ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಯಾರ್ಯಾರೆಲ್ಲ ಭವ್ಯಗೌಡನ ಸೇವ್ ಆಗಲ್ಲ, ಭವ್ಯಗೌಡ ಎಲಿಮಿನೇಟ್ ಆಗ್ತಾರೆ, ಭವ್ಯಗೌಡ ಮೋಸದಾಟ ಆಡಿದ್ದಾರೆ, ಹಾಗೆ ಹೀಗೆ ಆಯಿತಾ, ನೀನು ಭವ್ಯಗೌಡನ ಬಕ್ಕಿಟ್ಟು ಆಯಿತಾ, ಭವ್ಯಗೌಡನ ಟ್ಯಾಂಕರು ಆಯಿತಾ, ಏನೆಲ್ಲ ಬೆಳಿಗ್ಗೆಯಿಂದ ಹೇಳ್ತಾ ಇದ್ರಿ. ನಾನು ಎಲ್ಲವನ್ನು ಆಯಿತಾ ಕರೆಕ್ಟಾಗಿ ಹೇಳಿದ್ದೆ. ಇದು ಎಪಿಸೋಡ್ ರಿವ್ಯೂ ಅಲ್ಲ, ನೀವು ಮತ್ತೆ ಮೇಲೆ ಭವ್ಯನ ಬಗ್ಗೆ ಒಬ್ಳೇ ಮಾ ಒಬ್ಳ ಬಗ್ಗೆನೇ ಮಾತಾಡ್ತೀರಂತ ಬರಬೇಡಿ. ಇದು ಎಪಿಸೋಡ್ ರಿವ್ಯೂ ಅಲ್ಲ, ಇದು ಜಸ್ಟ್ ಓನ್ಲಿ ಭವ್ಯಗೌಡ ಸೇವ್ ಆಗಿರೋದಕ್ಕೆ. ಭವ್ಯಗೌಡ ಸೇವ್ ಆಗಿದ್ದಾರೆ. ಯಾರ್ಯಾರು ಭವ್ಯಗೌಡ ವೋಟ್ ಮಾಡಿದ್ದೀರಾ, ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ಒಂದು ದೊಡ್ಡ thanks. Bhavya Gowda save ಆಗಿದ್ದಾರೆ ನೋಡಿ. ಆಟ ಅಂದಮೇಲೆ ತಪ್ಪುಗಳು ಅದೆಲ್ಲ ಆಗೋದು ನಿಜನೇ. ನಾನು ಹೇಳ್ದೆ ಆಯಿತಾ, ಸುದೀಪ್ ಸರ್ ಅವ್ರು ಏನೇನು ಹೇಳ್ತಾರೆ ಆಯಿತಾ, ಏನು ಎಕ್ಸಾಂಪಲ್ ಕೊಡ್ತಾರೆ ಅಂತಲೂ ಹೇಳಿದೆ. ಅಂದರೆ ನೀನು ಮನೆಗೆ ಹೋಗ್ಬೋದಿತ್ತು, ಜಸ್ಟ್ ಮಿಸ್ ಆಗಿದೆಯಾ ಅನ್ನೋದನ್ನು ಹೇಳ್ತಾರೆ ಅನ್ನೋದನ್ನು ಹೇಳ್ದೆ ಆಯಿತಾ. ಅಲ್ಲಿ ಭವ್ಯಗೌಡನ್ಗೆ ಅವರು ಬೈತಿಲ್ಲ ಸುದೀಪ್ ಸರ್ ಅವರು, ಅವರು ಬುದ್ಧಿ ಹೇಳ್ತಿದ್ದಾರೆ. ಇದು ನೀವು ಅರ್ಥ ಮಾಡ್ಕೊಂಬಿಟ್ರೆ ಸಾಕಪ್ಪ ಸಾಕು. ಭವ್ಯಗೌಡನ್ಗೆ ಸುದೀಪ್ ಸರ್ ಅವರು ಬುದ್ಧಿ ಹೇಳ್ತಾ ಇರೋದು, ನೀನು ಮಾಡಿದ ತಪ್ಪಿದೆ ತಿದ್ದುಕೋ ಅಂತ ಅಷ್ಟೇ. ಅದನ್ನು ನೀವು ಅಯ್ಯೋಯ್ಯೋ ದೇವರೇ, ನನಗೆ ಬೆಳಗ್ಗೆಯಿಂದ ತಲೆನೋವೇ ಸ್ಟಾರ್ಟ್ ಹೋಗ್ಬಿಡ್ತು. ಒಟ್ಟಾರೆಯಾಗಿ ಭವ್ಯಗೌಡ ಸೇವ್ ಆಗಿದ್ದಾರೆ. ಭವ್ಯಗೌಡ ಸೇವ್ ಆಗೋಕ್ಕೆ ಕಾರಣ ಇಷ್ಟೇ, ಶ್ರಮ, ಕಷ್ಟಪಡೋದು. ನೀನು ಮೋಸದ ಆಟ ಆಡಿದೋ ಫೋಲ್ ಆಟ ಆಡಿದೋ ಅದಲ್ಲ, ಕಷ್ಟ ಅಂದರೆ ಯಾವುದೇ ಗೇಮ್ ಕೊಟ್ಟರು ಕೂಡ ಉಸಿರು ಬಿಟ್ಟು ಆಡ್ತಾಳೆ ನೋಡಿ. ಯಾವುದೇ ಗೇಮ್ ಕೊಟ್ಟರು ಅಷ್ಟು ಫಾಸ್ಟಾಗಿ ಆಯಿತಾ, ಚಿರತೆಯ ವೇಗದಲ್ಲಿ ಗೇಮ್ ಆಡುವ ತಾಕತ್ತು ಭವ್ಯನ್ಗಿದೆ ಆಯಿತಾ. ಆ ಭವ್ಯಗೌಡ ಯಾಕೆ ಪ್ರತಿ ಸರಿನೂ ಕೂಡ ಸುದೀಪ್ ಸರ್ ಅವ್ರ ಮುಂದೆ ಏನೇ ಹೇಳಿದ್ರು ಸುದೀಪ್ ಸರ್ ಅವರು ಒಪ್ಕೊಳ್ತಾರೆ ಅಂದರೆ, ಅವರು ಬಿಗ್ ಬಾಸ್ ಮನೆಗೆ ಬಂದಿರೋದು ಗೇಮ್ ಆಡೋಕ್ಕೆ, ಸುದೀಪ್ ಸರ್ ಅವ್ರ ಹತ್ರ ವಾದ ಮಾಡೋಕ್ಕಲ್ಲ, ಸುದೀಪ್ ಸರ್ ಅವ್ರ ಹತ್ರ ಆರ್ಗ್ಯೂ ಮಾಡೋಕ್ಕಲ್ಲ. ಏನೇ ತಪ್ಪನ್ನ ಹೇಳಿದ್ರು ಕೂಡ ಸುದೀಪ್ ಸರ್ ಅವರು ನಮ್ಮ ಭವ್ಯಗೌಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಓಕೆ ಸರ್, ನಾನು ತಪ್ಪಾಗಿದೆ, ನಾನು ತಿದ್ಕೊಂತೀನಿ ಸರ್ ಅಂತಾರೆ ಆಯಿತಾ. ನೆಕ್ಸ್ಟ್ ಮೂವ್ ಆನ್ ಆಗಿ ಮತ್ತೆ ಗೇಮನ್ನು ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಏನೇನೆಲ್ಲ ನೆಗೆಟಿವ್ ಮಾಡಿದರೆ ಓಕೆ, ನೋ ಪ್ರಾಬ್ಲಮ್, ನಾನು ಇದ್ರ ಬಗ್ಗೆ ನಾನು ಏನೂ ಮಾತನಾಡಲ್ಲ. ಯಾರ್ಯಾರು ಭವ್ಯಗೌಡನಿಗೆ ವೋಟ್ ಮಾಡಿದ್ದೀರ ನಿಮ್ಮೆಲ್ಲರಿಗೂ thanks ಹೇಳ್ತೀನಿ. ಆಮೇಲೆ ಭವ್ಯಗೌಡ ಏನು ಟಿಕೆಟು ಫಿನಾಲೆ ಅಂತ ಅನೌನ್ಸ್ ಮಾಡ್ತಾರೆ, ಮಂಡೆಯಿಂದ ಫ್ರೈಡೇ ತನಕ ತನಗೆ ಕೊಟ್ಟಂತಹ ಅಷ್ಟು ಗೇಮನ್ನು ಕೂಡ ಆ ಹುಡುಗಿ ಆಡಿದೆ. ಅದಲ್ಲದೆ ಘಟೋತ್ಕಜಗಳು ಅಂದರೆ ಬಿಗ್ ಬಾಸ್ ಮನೆಯ ಶೂರರು ಅಂತ ಕರೆಸಿಕೊಳ್ಳುವ ಆ ನಾಲ್ಕು ಜನದ ಮೂರು ಜನದ ಒಟ್ಟಿಗೆ ಆ ಟಿಕೆಟ್ ಫಿನಾಲೆ ಗೇಮ್ ಆಡಿದೆ. ರಜತ್ ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಹನುಮಂತು ಇರೋದು, ಆ ಮೂರೂ ಜನದೊಟ್ಟಿಗೆ ಭವ್ಯಗೌಡ ಟಿಕೆಟ್ ಫಿನಾಲೆ ಗೇಮನ್ನು ಚಿರತೆಯ ವೇಗದಲ್ಲಿ ಆಡಿ ಆಯಿತಾ ಅವರಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಮಂಡೆಯಿಂದ ಫ್ರೈಡೇ ತನಕ ಕೊಟ್ಟ ಎಲ್ಲ ಗೇಮನ್ನು ಆಡಿದ್ದಾರೆ ಆಯಿತಾ. ಫೋಲ್ ಆಗಿರ್ಬೋದು, ತಪ್ಪಾಗಿರ್ಬೋದು, ಎರಡೂ ಕಡೆ ತಪ್ಪಾಗಿದೆ. ಯಾಕೆ ಉಗ್ರ ಮಂಜು ಅವ್ರು ತಪ್ಪು ಮಾಡಿಲ್ವಾ ಆಯಿತಾ, ಯಾಕೆ ಗೌತಮಿ ಅವ್ರು ತಪ್ಪು ಮಾಡಿಲ್ವಾ, ಎಲ್ಲರೂ ತಪ್ಪು ಮಾಡಿದ್ದಾರೆ. ಭವ್ಯಗೌಡ ಕೂಡ ಯಾರಿಗೆ ಹನುಮಂತ್ ಅವರಿಗೆ ಹೊಡೆದಿದ್ದು ಕೂಡ ಅದು ಇಂಟೆನ್ಷನಲ್ಲಿ ಅಲ್ಲ ಅನ್ನೋದನ್ನ ಅವಳು ಒಪ್ಕೊಂಡಿದ್ದಾಳೆ. ತಪ್ಪನ್ನ ಆಗಿದೆ ಹನುಮಂತು ಅಂತ ಸಾರಿ ಕೇಳಿದ್ದಾಳೆ, ಕಾಲಿಗೆ ಬಿದ್ದು ಸಾರಿ ಕೇಳಿದ್ದಾಳೆ, ಇದು ಇಂಟೆನ್ಷನಲ್ಲಿ ಅಲ್ಲ ಅಂತ ಅದನ್ನು ಸುದೀಪ್ ಸರ್ ಅವರು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕಾರಣ ಇಷ್ಟೇ, ಸುದೀಪ್ ಸರ್ ಎಕ್ಸ್ಪ್ಲೇನ್ ಮಾಡೋಕ್ಕೆ ನೀನು ಹೊರಗೋಗ್ಬೇಕಿತ್ತು, ಇದು ತಪ್ಪು ಇದು, ಬಟ್ ನಿನಗೇ ಗೊತ್ತಿಲ್ಲ ಇದು ಇಂಟೆನ್ಷನಲ್ಲಿ ಅಲ್ಲ ಅನ್ನೋ ಕಾರಣಕ್ಕೆ ನೀನು ಉಳ್ಕೊಂಡಿದ್ಯಾ ಅನ್ನೋದನ್ನು ಹೇಳ್ತಾರೆ. ಇಲ್ಲಿ ಎಲ್ಲವೂ ತಪ್ಪಾಗ್ತವೆ, ಗೇಮು ಅಂತ ಬಂದಾಗ ಕೆಲವೊಂದು ಸರಿ ತಪ್ಪುಗಳು ನಮಗೆ ಗೊತ್ತಿಲ್ಲದೇ ಆಗ್ತವೆ, ಅವನ್ನೆಲ್ಲ ನಾವೀಗ ಲೆಕ್ಕ ಇಡ್ತಾ ಹೋದರೆ ಆಗಲ್ಲ. ಭವ್ಯಗೌಡ ಹಿಂದೆ ಏನು ಮಾಡಿದ್ಲು, ಒಂದು ಹೋದ ವಾರದ ಹಿಂದೆ ಏನು ಮಾಡಿದ್ಲು, ಇನ್ನು ಬಂದು ಸ್ಟಾರ್ಟಿಂಗಲ್ಲಿ ಏನು ಮಾಡಿದ್ಲು, ಅದು ಯಾವುದು ಮ್ಯಾಟ್ರ್ ಆಗಲ್ಲ. Bigg Boss Kannada season eleven ticket finale ವೀಕಲ್ಲಿ ಅಷ್ಟು ಗೇಮನ್ನು ಕೂಡ ತುಂಬ ಚೆನ್ನಾಗಿ ಭವ್ಯಗೌಡ ಗೇಮ್ ಆಡಿದ್ದಾರೆ. ಕೆಲವೊಂದು ಫೋಲ ಇದೆ ಅಂತ ಹೇಳಿದರೂ ಕೂಡ ಅಲ್ಲಿ ಅವಳು ಕಷ್ಟಪಟ್ಟಿದ್ದಾಳೆ. ಒಂದೋ ಎರಡೋ ಫೋಲಿಗೆ ಆಯಿತಾ ಭವ್ಯಗೌಡ ಬಿಗ್ ಬಾಸ್ ಮನೆ ಬಿಟ್ಟು ಹೋಗ್ತಾರೆ, ಭವ್ಯಗೌಡ ಬಿಗ್ ಬಾಸ್ ಮನೇಲಿ ಸೇವೆ ಆಗಲ್ಲ ಅನ್ನೋದು ತುಂಬ ದಡ್ತನ. ನಾನು ಮೊನ್ನೆಯಿಂದನೂ ಹೇಳ್ತಾ ಇದ್ದೀನಿ, ಭವ್ಯಗೌಡ ಆಗಲಿ ಮೋಕ್ಷಿತ ಆಗಲಿ ಇಬ್ಬರೂ ಕೂಡ ಈ ವೀಕು ಸೇವ್ ಆಗ್ತಾರೆ. ಕಾರಣ ಇಷ್ಟೇ, ಈ ಟಿಕೆಟ್ ಫಿನಾಲೆಯ ವೀಕಿನ ಇವರಿಬ್ಬರು ಗೇಮನ್ನ ನೋಡಿದಂತಹ ಪ್ರೇಕ್ಷಕರು ಇವರಿಗೆ ಓಟಿನ ಸುರಿಮಳೆಯನ್ನೇ ಸುರಿಸಿದ್ದಾರೆ ಅಂತ ಹೇಳ್ತೀನಿ. ನಾನು ಎಲ್ಲರಿಗೂ ಇಷ್ಟ ಹೇಳೋದು, ನೀವೀಗ ಮತ್ತೆ ನೆಗೆಟಿವ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ. ನಾನು ಈ ವಿಡಿಯೋ ಮಾಡೋಕ್ಕೆ ಮೇನ್ ಕಾರಣ ಅಷ್ಟೇ. ಮತ್ತೆ ಏನಪ್ಪ ನೆಗೆಟಿವ್ ಅಂದರೆ, ಸೇವಾಗಿ ಏನು ಪ್ರಯೋಜನ, ಜೈಲಿಗೆ ಕಳಿಸಿದ್ರಲ್ವ, ಅಯ್ಯೋ ಗುರು ನನಗೆ ಆಗಲ್ಲ ಗುರು, ನನಗೆ ಹೆಡ್ಡೇಕ್ ಬರ್ತಾಯಿದೆ, ತಲೆನೋವು ಬರ್ತಾಯಿದೆ ನನಗೆ. ಅಲ್ಲ, ಅದೊಂದು ಪ್ರಕ್ರಿಯೆ, ಅದೊಂದು ಪನಿಷ್ಮೆಂಟು. ಅದನ್ನು ಭವ್ಯಗೌಡನ ಅಕ್ಸೆಪ್ಟ್ ಮಾಡ್ಕೊಂಡು ಜೈಲಿಗೆ ಹೋಗ್ತಾ ಇದ್ದಾರೆ. ನಿಮ್ಗೆ ಯಾಕೆ ಗುರು ಅಷ್ಟೊಂದು ತಲೆನೋವು? ಅದೊಂದು ಪನಿಷ್ಮೆಂಟು. ಓಕೆ, ನನ್ನ ಕಡೆದು ತಪ್ಪಾಗಿದೆ, ನಾನು ಜೈಲಿಗೆ ಹೋಗ್ತಿದ್ದೀನಿ ಅಂತ ಹೋಗ್ತಾ ಇದ್ದಾರಲ್ಲ, ಇದ್ರಲ್ಲಿ ಪ್ರಾಬ್ಲಮ್ ಏನು? ಇದನ್ನು ಕೂಡ ನೆಗೆಟಿವ್ ಮಾಡೋಕ್ಕೆ ಏನಿದೆ? ಅಟ್ಲೀಸ್ಟ್ ಭವ್ಯಗೌಡ ಸೇವ್ ಆಗಿದ್ದಾಳೆ, ಅವ್ರ ಫ್ಯಾನ್ಸ್ಗಳು ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕಾದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇಲ್ಲಿ ಬಂದು ಬಿಟ್ಟಾಕಿ. ಮತ್ತೆ ಅದ್ರ ಹಿಂದ್ಗಡೆ ಒಂದು ಆಯ್ತಾ, ಮತ್ತೆ ಅದ್ರ ಹಿಂದ್ಗಡೆ ಒಂದು ಸ್ಟಾರ್ಟ್ ಮಾಡ್ತೀರಾ. ಆ ಸೇವ್ ಆಗಿ ಏನು ಪ್ರಯೋಜನ, ಜೈಲಿಗೆ ಹೋಗ್ತಾ ಇದ್ದಾಳೆ, ಹ್ಞೂ ಈ ವಾರ ಸೇವ್ ಆಗಿರ್ಬೋದು, ಮುಂದಿನ ವಾರ ಎಲಿಮಿನೇಟ್ ಆಗ್ತಾಳೆ. ಗುರು ಎಲ್ಲ ನೀವೇ ಹೇಳ್ಬಿಟ್ರೆ ಆಯ್ತಾ, ಬಿಗ್ ಬಾಸ್ ಏನಕ್ಕಿರೋದು? ಓಕೆ, ತಪ್ಪು ಮಾಡಿದಾಳೆ ಒಪ್ಕೊಳ್ತೀನಿ ಆಯಿತಾ, ತಪ್ಪಾಗಿದೆ, ಫೋಲ್ ಆಗಿದೆ, ಅದೆಲ್ಲದನ್ನೂ ಒಪ್ಕೊಳ್ತೀನಿ. ಹನುಮಂತುಗೆ ಹೊಡೆದಿದ್ದಾರೆ, ಅದೆಲ್ಲದನ್ನೂ ಒಪ್ಕೊಳ್ತೀನಿ. ಯಾವೂ ಕೂಡ ಇಂಟೆನ್ಷನ್ಲಿ ಮಾಡಿದ್ದಲ್ಲ. ಅಲ್ಲಿ ಭವ್ಯಗೌಡನೇ ವಾಲಂಟ್ರಿಯಾಗಿ ಒಪ್ಕೊಳ್ತಿದ್ದಾರೆ, ಯಾವುದು ನಾನು ಇಂಟೆನ್ಷನ್ ಎಲ್ಲ ಮಾಡಿಲ್ಲ. ಹೋದ್ವಾರ ಏನು ಕ್ಯಾಪ್ಟನ್ಸಿಯಲ್ಲಿ ಆಗಿದ್ದ ತಪ್ಪನ್ನೇ ಸರಿ ಮಾಡ್ಕೊಳಕ್ಕೆ ನಾನು ಒದ್ದಾಡ್ತಾ ಇದ್ದೀನಿ, ಮತ್ತೆ ಈಗ ತಪ್ಪಾಗಿದೆ ಸರ್, ನಾನು ಮತ್ತೆ ಯಾವ ತಪ್ಪನ್ನು ನಾನು ಏನು ಮಾಡ್ತಿದ್ದೀನಿ ನನಗೆ ಏನು ಗೊತ್ತಾಗ್ತಿಲ್ಲ ಸರ್, ನಾನು ತಿದ್ಕೊಂಡು ಟ್ರೈ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅವರೇ ಒಪ್ಕೊಂಡು ಜೈಲಿಗೆ ಹೋಗ್ತಾ ಇದ್ದಾರೆ. ಇದ್ರಲ್ಲಿ ನಮಗೂ ನಿಮಗೂ ಏನಾಗಬೇಕು ನೋಡಿ. ಸೇವ್ ಆಗಿದ್ದಾರೆ ತಾನೇ ಭವ್ಯಗೌಡ, ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅವ್ರ ಫ್ಯಾನ್ಸ್, ಸೆಲೆಬ್ರೇಟ್ ಮಾಡೋದು ಬಿಡಿ. ನಿಮಗೆ ಇಷ್ಟ ಇದ್ದರೆ, ಈಗ ಭವ್ಯಗೌಡ ಸೇವ್ ಆಗಿದ್ದಾರೆ ಅಂತ ವಿಡಿಯೋ ಹಾಕಿದರೆ ನಿಮಗೆ ಇಷ್ಟ ಇದ್ದರೆ ನೋಡಿ, ಇಲ್ಲಾಂದ್ರೆ ನೋಡಬೇಡಿ, ಇಗ್ನೋರ್ ಮಾಡಿ. ನೀವು ಬಂದ್ಬಿಟ್ಟು ಮತ್ತೆ ನೀವು ಬಕೆಟು, ಭವ್ಯಗೌಡನ ಬಕೆಟು ಡ್ರಮ್ಮು ಅಂತ ಹಾಕ್ತೀರ ಅಲ್ಲ. ಅಟ್ಲೀಸ್ಟು ನಾವು ಯಾರೋ ಅವ್ನಿಗೆ ಒಂದು ಸಪೋರ್ಟ್ ಮಾಡಿರ್ತೀವಿ, ಅವರು ಆಯಿತಾ ಸೇವ್ ಆದಾಗ ಒಂದು ಸೆಲೆಬ್ರೇಟು ಮಾಡಬಾರ್ದಾ? ಸೆಲೆಬ್ರೇಟು ಮಾಡಬಾರ್ದಾ ಹೇಳಿ? ಸೆಲೆಬ್ರೇಟ್ ಮಾಡೋದು ಮತ್ತೆ ನೆಗೆಟಿವ್ ಅಂದರೆ, ನಾನು ಮೋಕ್ಷಿತ ಸೇವ್ ಆಗ್ತಾರೆ ಅಂತ ಹೇಳಿದೆ, ಆಯಿತಾ? ಮೋಕ್ಷಿತನ ಫಸ್ಟ್ ಸೇವ್ ಮಾಡ್ತಾರೆ ಅಂತ ಹೇಳಿದ್ನ ನಾನು. ಮತ್ತೆ ಬಂದು ಆಯಿತಾ ನೆಗೆಟಿವ್ ಮಾಡೋದು, ಮತ್ತೆ ಬಂದು ಬ್ಯಾಡ್ ಕಮೆಂಟ್ ಹಾಕೋದು. ನಾನು ಮೋಕ್ಷಿತ ಸೇವ್ ಆಗ್ತಾರೆ ಅಂತ ಹೇಳಿದ್ದೀನಿ. ಅದೇ ಒಂದು ವಿಡಿಯೋದಲ್ಲಿ ನಮ್ಮ ಭವ್ಯಗೌಡ ಕೂಡ ಸೇವ್ ಆಗಿದ್ದಾರೆ, ಬಟ್ ನನಗೆ ಕನ್ಫರ್ಮೇಷನ್ ಇಲ್ಲ, ಬಟ್ ಭವ್ಯಗೌಡನು ಕೂಡ ಸೇವ್ ಆಗಿದ್ದಾರೆ ಅಂತಲೇ ನಾನು ಹೇಳಿದ್ದೀನಿ, ಆಯಿತಾ? ನಾನು ಸೇವ್ ಆಗಿದ್ದಾರೆ ಅಂತ ಹೇಳಿದೆ ನಾನು ಬಿಟ್ಟರೆ ಫಸ್ಟ್ ಸೇವ್ ಆಗಿದ್ದಾರಾ, ಸೆಕೆಂಡ್ ಸೇವ್ ಆಗಿದ್ದಾರಾ, ಥರ್ಡ್ ಸೇವ್ ಆಗಿದ್ದಾರಾ ನಾನು ಹೇಳೋದನ್ನ? ಸುಮ್ಮನೆ ನೀವು ಬೇಕು ಅಂತೇಳಿ ನೀವು ಸುಮ್ಮನೆ ಬಂದು ಕಮೆಂಟ್ ಮಾಡ್ತೀರಾ, ಅದನ್ನು ಬೇರೆ ಥರ ಮಾಡ್ತೀರಾ. ನನಗೆ ನಿಮ್ಮ ಕಮೆಂಟಿಗೆ ಓಕೆ ರ್ಯಾಶಾಗಿ ಉತ್ತರ ಕೊಡಬೇಕು ಅನಿಸುತ್ತೆ. ನಾನು ಯಾಕೆ ಕೊಡಲ್ಲ ಅಂತಂದರೆ ಅದೊಂದು ಪಬ್ಲಿಕ್ ಪ್ಲಾಟ್ಫಾರಮು, ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ <coughs> ಸಾರಿ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ನಾವು ನೀವು ಬರೆದಂತಹ ಕಮೆಂಟಿಗೆ ಬ್ಯಾಡಾಗಿ ರಿಯಾಕ್ಟ್ ಮಾಡಿದರೆ ಅದು ನಮ್ಮ ವ್ಯಕ್ತಿತ್ವ ತೋರಿಸುತ್ತೆ. ಹಂಗಾಗಿ ನಾನು ಮಾಡಲ್ಲ, ನಾನು ಯಾರಿಗೂ ಮಾಡಲ್ಲ. ನಾನು ಇಲ್ಲಿವರೆಗೂ ನನಗೆ ಎಷ್ಟೇ ಬ್ಯಾಡ್ ಕಮೆಂಟ್ ಹಾಕಿದ್ರು ಅದನ್ನು ಕೂಡ ಲೈಕ್ ಮಾಡಿ it's okay brother, it's okay ಅಂತ ಹೇಳ್ತೀನಿ ಬಿಟ್ಟರೆ ಅಲ್ಲಿ ಯಾವತ್ತೂ ಕೆಳಗಡೆ ನಾನು ಬ್ಯಾಡ್ ಕಮೆಂಟ್ ಮಾಡಲ್ಲ. ದಯವಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಆಯಿತಾ? ಇವಾಗ ಭವ್ಯಗೌಡ ಸೇವ್ ಆಗಿದ್ದಾರೆ, ಅವ್ರ ಫ್ಯಾನ್ಸು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಸೆಲೆಬ್ರೇಟ್ ಮಾಡೋಕ್ಕೆ ಬಿಡಿಯಲ್ಲ, ಆಯಿತಾ? ಅವ್ರೀಗ ಬೆಳಿಗ್ಗೆಯಿಂದ ಕಾತ್ಕೊಂಡಿದ್ರು, ಆಯಿತಾ, ಸೇವ್ ಆಗ್ತಾರೋ ಇಲ್ವೋ ಅಂತ. ಈಗ ಭವ್ಯಗೌಡ ಸೇವ್ ಆಗಿದ್ದಾರೆ, ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಅವ್ರ ಫ್ಯಾನ್ಸು ಸೆಲೆಬ್ರೇಟ್ ಮಾಡೋದು ನೋಡೋಕ್ಕಾದ್ರೆ ನೀವು ನೋಡಿ, ಇಲ್ಲಾಂದ್ರೆ ನೋಡಬೇಡಿ, ಬಿಟ್ಟಾಕಿ, ಇಗ್ನೋರ್ ಮಾಡಿ, ಅಷ್ಟೇ ತಾನೇ. ನಾನು ಅಷ್ಟೇ ಹೇಳಕ್ಕೆ ಬರ್ತಾ ಇರೋದು ಸ್ನೇಹಿತರೆ. ಭವ್ಯಗೌಡ ಸೇವ್ ಆಗಿದ್ದಾರೆ, ತುಂಬ ಖುಷಿ ಆಯಿತು ನನಗೆ. ಭವ್ಯಗೌಡ ಮೋಕ್ಷಿತ ಇಬ್ಬರೂ ಸೇವ್ ಆಗಿದ್ದು ಖುಷಿ ಆಯಿತು. ಇದೊಂಥರ ಹ್ಯಾಪಿ ಮೂಮೆಂಟು. ನಾನೇನು ಅಂದ್ಕೊಂಡಿದ್ದೆ ಅದು ಆಯಿತು. ಯಾಕೆ ಅಂತಂದರೆ ನಾವೇನೋ ಒಂದು ತುಂಬ ನಿನ್ನೆಯಿಂದ ಫುಲ್ಲು ಬಿಲ್ಡಪ್ ಕೊಟ್ಬಿಟ್ಟಿದ್ದೆ, ಆಯಿತಾ, ಇಬ್ಬರೂ ಸೇವ್ ಆಗ್ತಾರೆ, ಇಬ್ಬರೂ ಸೇವ್ ಆಗ್ತಾರೆ, ಇಲ್ಲ ಬೇರೆ ಯಾರೋ ಹೋಗ್ತಾರೆ ಅಂತ. ಯಾಕೆಂದರೆ ಇಲ್ಲಿ ಕೆಲವೊಂದು ಹೋಗೋರ್ ವಿಷಯನೂ ಕೂಡ ನಾವು ಹಂಗೆ ಓಪನಾಗಿ ಹೇಳೋಂಗೂ ಇಲ್ಲ, ಆಯಿತಾ? ಆ ಥರ ಹೇಳಿದರೆ ಆಯಿತಾ ತುಂಬಾ ಪ್ರಾಬ್ಲಮ್ ಆಗೋದು ನಮಗೇನೆ. ಓಕೆ, ಆಯಿತಾ? ಒಟ್ಟಾರೆ ಸೇವ್ ಯಾರಾಗಿದ್ದಾರೆ ಅಂತ ಹೇಳಿದ್ದೀನಿ ನಿಮಗೆ. ಭವ್ಯಗೌಡ ಸೇವ್ ಆಗಿದ್ದಾರೆ, ಮೋಕ್ಷಿತನೂ ಕೂಡ ಸೇವ್ ಆಗಿದ್ದಾರೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಯಾರು ಹೊರಗಡೆ ಬಂದರು ಅನ್ನೋದನ್ನು ಎಲ್ಲ ಪೇಜ್ಗಳಲ್ಲೂ ಹಾಕ್ತಾರೆ, ಇನ್ಸ್ಟಾಗ್ರಾಮ್ಗೆ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಓಕೆನಾ? ನನ್ನ ಒಂದು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಟ್ಟಾರೆ ಹ್ಯಾಪಿಯಾಗಿ ಸುಖವಾಗಿ ನಿದ್ದೆ ಮಾಡ್ತೀನಿ, ಸೂಪರಾಗಿ ನಿದ್ದೆ ಬರುತ್ತೆ. ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭರಾತ್ರಿ.